ಶ್ರೀ ಚಾವಡಿ ಗಣಪತಿ ದೇವಸ್ಥಾನ, ದೊಡ್ಡಪೇಟೆ, ಕುಣಿಗಲ್. ಈ ವರ್ಷದ ವಿಶೇಷ ಏನು ಅಂದ್ರೆ, ಎಪ್ಪತ್ತೊಂದನೇ ವರ್ಷದ ವಿಸರ್ಜನಾ ಮಹೋತ್ಸವನ್ನ ಕುಣಿಗಲ್ ಪಟ್ಟಣದಲ್ಲಿ ಕಮಿಟಿಯವರ ವತಿಯಿಂದ ಹಾಗೂ ನಮ್ಮ ಯುವ ಮಿತ್ರರ ವತಿಯಿಂದ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕುಣಿಗಲ್ಲಿನ ಯುವ ಪ್ರತಿಭೆ ಶ್ರೀ ರಾಘವೇಂದ್ರ ವಸಂತ್ ಕುಮಾರ್ ಅವರು, ಇವರು ನಮ್ಮ ಸಂಘದ ಹಿರಿಯ ಕಲಾವಿದರಾದ ಶ್ರೀಕಂಠಪ್ಪನವರ ಮೊಮ್ಮಗ, ಕುಣಿಗಲ್ ನಾಗಭೂಷಣ್ರವರ ತಮ್ಮನ ಮಗ ಹಾಗೂ ಹೆಸರಾಂತ ನಿರ್ದೇಶಕರಾದ ಕುಣಿಗಲ್ ವಸಂತ್ ಕುಮಾರ್ ಅವರ ಸುಪುತ್ರರಾದ ರಾಘವೇಂದ್ರ ರಾಜ್ಕುಮಾರ್ ಅವರು ಇವತ್ತು ನಮ್ಮ ದೇವಸ್ಥಾನಕ್ಕೆ ಬಂದು ಈ ನಮ್ಮ ಕುಣಿಗಲ್ ಚಾವಡಿ ಗಣಪತಿಯ ಇತಿಹಾಸವನ್ನ ತಿಳಿಸ್ಕೊಳ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಆಗಮಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಚಿತ್ರೀಕರಣವನ್ನ ಬಹಳ ಸುಂದರವಾಗಿ ನಡೆಸಿಕೊಟ್ಟು ಕುಣಿಗಲ್ ಜನತೆಗೆ ಹಾಗೂ ರಾಜ್ಯದ ಜನತೆಗೆ ತಲುಪಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ನಾವು ಕೋರಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನು ಕೂಡ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ನಮ್ಮ ಮಾತುಕತೆ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಬೇಕಾದ್ರೆ ನಮ್ಮ ವಿಘ್ನ ವಿನಾಶಕನ ಒಂದು ಪ್ರೇರೇಪಣೆ ಇಲ್ಲದೆ, ನಮ್ಮ ವಿಘ್ನ ವಿನಾಶಕನ ಒಂದು ಅಪ್ಪಣೆ ಇಲ್ಲದೆ ನಾವು ಏನು ಮಾಡೋದಿಲ್ಲ. ಈ ವಿಘ್ನ ವಿನಾಶಕ ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯ ಹೆಸರಿಂದ ವಿಖ್ಯಾತಿಯಾಗಿದ್ದಾರೆ. ಉದಾಹರಣೆಗೆ ಕಡಲೆಕಾಳು ಗಣಪತಿ, ಕೂಳೂರು ಗಣಪತಿ, ಹೀಗೆ ಅನೇಕ ವಿವಿಧ ವಿವಿಧ ಸ್ಥಳಗಳಲ್ಲಿ ವಿವಿಧ ವಿವಿಧವಾದ ಹೆಸರನ್ನ ಸಂಪಾದಿಸಿ ಅದು ಒಂದು ಪ್ರಖ್ಯಾತಿ ಕೊಡ್ತಾ ಇದೆ. ಇದೇ ಒಂದು ನಿಟ್ಟಿನಲ್ಲಿ ನಮ್ಮ ಕುಣಿಗಲ್ನಲ್ಲಿ ಚಾವಡಿ ಗಣಪತಿ ಅಂತ ಲೋಕ ವಿಖ್ಯಾತಿ ಆಗಿದೆ. ಈ ಚಾವಡಿ ಗಣಪತಿ, ಚಾವಡಿ ಗಣಪತಿ ಅಂತ ಹೆಸರು ಬರಕ್ಕೆ ಏನ್ ಕಾರಣ, ಮತ್ತೆ ಚಾವಡಿ ಗಣಪತಿ ಆ, ಅವರ ಒಂದು ಕಾರ್ಯಕ್ರಮಗಳು ಯಾವ ರೀತಿಯಲ್ಲಿ ಅವರ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಇದ್ರ ಬಗ್ಗೆ ನಮ್ಮ ಈ ಚಾವಡಿ ಗಣಪತಿ ಸಂಘಟಕರೆಲ್ಲ ಹೇಳ್ತಾರೆ ಒಬ್ಬೊಬ್ಬರಾಗಿ. ಆ, ನಾವು ಅವ್ರ ಬನ್ನಿ, ಅವ್ರನ್ನ ಒಂದು ಇಂಟರ್ವ್ಯೂ ಮಾಡೋಣ.
ನನ್ನ ಹೆಸರು ಕೆ ಎಲ್ ವಿಜಯ್ ಕುಮಾರ್. ಈ ಸ್ವಾಮಿಯವನ ಸೇವೆಯನ್ನ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ತಬಲಾ ವಾದಕನಾಗಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ ಈ ಸ್ವಾಮಿಯವರ ಆಶೀರ್ವಾದದಿಂದ ಪಡೆದಿದ್ದೀನಿ. ಈಗಲೂ ಕೂಡ ಈ ತಿಂಗಳು ಮೂವತ್ತನೇ ತಾರೀಕು ಸಂಗೀತ ರತ್ನ ರಾಜ್ಯೋತ್ಸವ ಪ್ರಶಸ್ತಿಯನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನೀಡ್ತಾ ಇದ್ದಾರೆ. ದೇವಸ್ಥಾನ ಸ್ಥಾಪನೆಯಾದ ವಿಚಾರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕುಣಿಗಲ್ ಟೌನ್ ದೊಡ್ಡಪೇಟೆ ಒಳ್ಳೆಯ ವ್ಯಾಪಾರದ ಸ್ಥಳ. ಈ ಸ್ಥಳದಲ್ಲಿ ಮೊದಲು ಮುನ್ಸಿಪಲ್ ಕಚೇರಿ ಒಂದು ಭಾಗ ಸುಂಕ ವಸೂಲಿ ಮಾಡುವ ಸ್ಥಳವಾಗಿತ್ತು. ಹಾಗೂ ಜಗಳಗಳಾದಾಗ ನ್ಯಾಯ ತೀರ್ಮಾನ ಮಾಡತಕ್ಕಂಥ ಕಟ್ಟೆಯೂ ಕೂಡ ಆಗಿತ್ತು ಅಂತ ನಮ್ಮ ಹಿಂದಿನವರು ಹೇಳ್ತಾ ಇದ್ದಾರೆ. ಈ ಸ್ಥಳ ಬೇರೆಡೆಗೆ ಸ್ಥಳಾಂತರವಾಯಿತು. ಯಾವ ಪುರಸಭೆ ಚಾವಡಿ ಬೇರೆ ಕಡೆಗೆ ಸ್ಥಳಾಂತರ ಆಯಿತು. ಆ ಸ್ಥಳಾಂತರ ಆದಾಗ ಈ ಸ್ಥಳ ಕಪ್ಪು ಹೆಂಚಿನ ಕಟ್ಟಡವಾಗಿತ್ತು. ಈ ಸ್ಥಳ ಉಪಯೋಗಕ್ಕೆ ಬಾರದೆ ಕತ್ತೆ, ನಾಯಿ, ಇತರೆ ಪ್ರಾಣಿಗಳ ವಾಸವಾಗಿತ್ತು. ಒಂದು ಗೂಡಿನಲ್ಲಿ ಮಡಿಕೆಯಿಂದ ಹೊರಹೊಮ್ಮಿದ ಗಣಪತಿ ಆಕಾರ ಸದೃಶ ಹೊಂದಿತ್ತು. ಅಂದಿನ ಮೂರು ಜನ ವ್ಯಕ್ತಿಗಳಾದ ದಿವಂಗತ ಶ್ರೀ ಎಂ ಎಸ್ ಲಕ್ಷ್ಮಯ್ಯ, ದಿವಂಗತ ಪೈಲ್ವಾನ್ ಚಂದ್ರಪ್ಪ, ದಿವಂಗತ ವಿಷಕಂಠಪ್ಪನವರು ಇವರು ಇವರ ಕಣ್ಣಿಗೆ ಗಣಪತಿ ಉದ್ಭವ ಆಗಿರುವ ವಿಚಾರ ಸಾರ್ವಜನಿಕರ ಭಕ್ತಾದಿಗಳಿಗೆ ಗಮನಕ್ಕೆ ತಂದು ಎಂ ಎಸ್ ಲಕ್ಷ್ಮಯ್ಯನವರು ಮತ್ತು ಪೈಲ್ವಾನ್ ಚಂದ್ರಪ್ಪ ಮತ್ತು ವಿಷಕಂಠಪ್ಪನವರು ಪರಿಚಯಿಸಿದರು. ಪ್ರತಿದಿನ ದೇವಸ್ಥಾನ ಎಂದು ಪ್ರಚಾರ ಪಡಿಸುತ್ತಾ ದಿವಸ ಬಾಗಲಿಗೆ ಸಗಣಿ ನೀರು ಹಾಕಿ ದೀಪ ಹಚ್ಚುವ ವ್ಯವಸ್ಥೆ ನಡೆಸಿ ಭಕ್ತಾದಿಗಳ ಗಮನಕ್ಕೆ ತಂದು ಆಗಿನ ಪುರಸಭೆಯ ಅಧ್ಯಕ್ಷರಾಗಿದ್ದ ಶ್ರೀ ದಿವಂಗತ ಶ್ರೀ ಎಚ್ ಸಿ ರಂಗಪ್ಪನವರು ಹಾಗೂ ದಿವಂಗತ ಛತ್ರದ ರುದ್ರಪ್ಪನವರು ಮುಖ್ಯಸ್ಥರ ಸಮ್ಮುಖದಲ್ಲಿ ಈ ಶ್ರೀ ಸರ್ವಸಿದ್ಧಿ ಪ್ರದಾಯಕ ಶ್ರೀ ವಿಘ್ನೇಶ್ವರ ಸ್ವಾಮಿ ಭಜನಾ ಮಂದಿರ ಎಂದು ಈ ದೇವಾಲಯವನ್ನ ದಿವಂಗತ ಛತ್ರದ ಮುಖ್ಯಸ್ಥರ ಸಮ್ಮುಖದಲ್ಲಿ, ಅಂದರೆ ರುದ್ರಪ್ಪನವರ ಸಮ್ಮುಖದಲ್ಲಿ ಶ್ರೀ ಸರ್ವಸಿದ್ಧಿ ಪ್ರದಾಯಕ ಶ್ರೀ ವಿಘ್ನೇಶ್ವರ ಸ್ವಾಮಿ ಭಜನಾ ಮಂದಿರ ಎಂದು ನಾಮಕರಣ ಮಾಡಿದರು. ಅಂದಿನಿಂದ ಈ ದಿನದವರೆಗೂ ಇದೇ ಹೆಸರೇ ಉಳಿದು ಬಂದಿದೆ. ಎರಡನೇದಾಗಿ ಈ ದೇವಸ್ಥಾನಕ್ಕೆ ವಿದ್ಯುತ್ ದೀಪವನ್ನ ದಿವಂಗತ ಕೆ ನರಸಿಂಹಯ್ಯ ಅಲಿಯಾಸ್ ಮರಿಯಪ್ಪನವರು ಪುರಸಭೆ ಅಧ್ಯಕ್ಷರಾಗಿದ್ದಾಗ ಇದು ಮುನ್ಸಿಪಲ್ ಚಾವಡಿ, ನಮ್ಮ ದೇವಾಲಯ, ಈ ದೇವಾಲಯದ ವಿದ್ಯುತ್ ಬಿಲ್ ಅನ್ನ ಪುರಸಭೆಯಿಂದಲೇ ಕಟ್ಟಬೇಕು ಎಂದು ಸಭೆಯಲ್ಲಿ ಸದಸ್ಯರ ಒಪ್ಪಿಗೆ ಮೇರೆಗೆ ಈಗಲೂ ಕೂಡ ವಿದ್ಯುತ್ ಬಿಲ್ ಕಟ್ತಾ ಇದ್ದಾರೆ. ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದಿವಂಗತ ಕೆಂಪಯ್ಯನವರು, ಎಸ್ ಸಿ ರಂಗಪ್ಪನವರು, ರಾಮಕೃಷ್ಣಯ್ಯನವರು ಮತ್ತೆ ದಿವಂಗತ ಎಸ್ ಕೃಷ್ಣಯ್ಯ ಶೆಟ್ಟರು ಖಜಾಂಚಿಗಳಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ದುಡಿದವರಾಗಿರ್ತಾರೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಸಮಿತಿಯನ್ನ ಮಾಡಿಕೊಂಡು ಪೂಜಾ ಕೈಂಕರ್ಯ ಅಭಿಷೇಕಗಳನ್ನ ಮಾಡಿಕೊಂಡು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಉತ್ಸವದ ಗಣಪತಿ ಪ್ರತಿಷ್ಠಾಪಿಸಿ ದಿವಂಗತ ಹಿರಿಯ ಕಲಾವಿದರಾದ ಎಸ್ ಸಿ ರಂಗಪ್ಪನವರು, ಲಕ್ಷ್ಮೀ ನರಸಿಂಹಯ್ಯನವರು, ನಾರಾಯಣ ಶಾಸ್ತ್ರಿಗಳು, ಶ್ರೀಕಂಠಾಚಾರ್, ಕೆ ಆರ್ ಚಿನ್ನಸ್ವಾಮಿ ಅವರು, ಜೆ ಜಿ ಮೇಷ್ಟ್ರು, agent Rangappa, Bhandari Narayanappa, K R Radhakrishna ಶೆಟ್ರು, B N B N Nagaraj ಅವರು, ಕೆ ಆರ್ ರಾಧಾಕೃಷ್ಣ ಶೆಟ್ರು ತಬಲಾ ಮತ್ತೆ ವೀಣೆ ಉಚ್ಚಣ್ಣನವರು ಕನ್ನಡ ಜಾಣ ಪ್ರಶಸ್ತಿ, ಪಿಟೀಲ್ ಉಚ್ಚಣ್ಣನವರು ಹಾಗೂ ರಂಗಪ್ಪನವರು, ಯಲ್ಲಮ್ಮ ದೇವಸ್ಥಾನದ ಅರ್ಚಕ ಶಾಮಣ್ಣನವರು ಮತ್ತು ವೇಣುಬಾಯನವರು, ಕೆ ಎಲ್ ಲಕ್ಷ್ಮೀನಾರಾಯಣರವರು, ಕೆ ಎನ್ ಆನಂದ್ ಅವರು, ಕುಣಿಗಲ್ ವಸಂತ್ ಕುಮಾರ್ ರವರ ವಸಂತ್ ಕುಮಾರ್ ಅವರು, ಶಾನುಭೋಗರು ದಿವಂಗತ ಶ್ರೀಕಂಠಯ್ಯನವರು ಮತ್ತು ಪಿಟೀಲ್ ವಾದಕರಾದಂಥ ಇವರು ಕೆ ಎಲ್ ವಿಜಯಕುಮಾರ್ ಮತ್ತು ಕೆ ಸಿ ಲಕ್ಷ್ಮಿ ಇನ್ನೂ ಮುಂತಾದವರಿಂದ ನಾಲ್ಕು ತಿಂಗಳ ಕಾಲ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಈ ಮಹಾನುಭಾವರ ಅಂದಿನಿಂದ ಈ ತಹಲ್ವರೆಗೂ ಕೂಡ ನಡೆಸಿಕೊಂಡು ಸುಮಾರು ಹದಿನೈದು ವರ್ಷಗಳಿಂದ ಮಹಿಳಾ ಭಜನಾ ಮಂಡಳಿಗಳಿಂದ ನಡೆಸುತ್ತಾ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದೇವಸ್ಥಾನದ ಗೋಪುರ ಒಳಗೆ ಟೈಲ್ಸ್ ಮತ್ತು ಪುನಃ ಶಿಥಿಲಗೊಂಡಿದ್ದನ್ನು ನಿರ್ಮಿಸಿ ಯಡಿಯೂರಿನ ರಂಭಾ ರಂಭಾಪುರಿ ಶ್ರೀ ಶ್ರೀ ರೇಣುಕಾಚಾರ್ಯ ಸ್ವಾಮಿಯವರಿಂದ ಕುಂಭಕಳಸ ಸ್ಥಾಪನೆಯಾಯಿತು. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶಿಥಿಲಗೊಂಡಿದ್ದರಿಂದ ಸಾರ್ವಜನಿಕ ಭಕ್ತಾದಿಗಳಿಂದ ಹಣ ಸಂಗ್ರಹಣೆ ಮಾಡಿ ಕೆ ಎಲ್ ವಿಜಯಕುಮಾರ್ ಮತ್ತು ಕೆ ಎನ್ ಆನಂದ್, ಶ್ರೀಯುತ ಲಕ್ಷ್ಮೀಕಾಂತ್ ರವರು ಶ್ರಮದಿಂದ ಎಂ ಎಲ್ ಎ ರಂಗನಾಥ್ ರವರು ಒಂದು ಲಕ್ಷ ರೂಪಾಯಿಗಳನ್ನು ಕಟ್ಟಡಕ್ಕೆ ಚುರುಕಿ ಹಾಕಿಸಿ ಕೊಟ್ಟರು. ನಾವು ನಾವುಗಳು ಭಕ್ತಾದಿಗಳಿಂದ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಣ ಸಂಗ್ರಹಣೆ ಮಾಡಿ ತಗಡಿನ ಮೇಲ್ಛಾವಣಿ, ಗೋಪುರಕ್ಕೆ ಬಣ್ಣ, ಕಿಟಕಿಗಳಿಗೆ ಗ್ಲಾಸ್, ರೈಲಿಂಗ್ಸ್, ಗೇಟ್ ಇನ್ನು ಇತರೆ ಕಾರ್ಯಕ್ರಮ ನಡೆಸಿ ದಾನಿಗಳಿಗೆ ಸನ್ಮಾನಿಸಲಾಯಿತು. ಇದು ನಮ್ಮ ದೇವಸ್ಥಾನದ ಚಿತ್ರಣ.
ನನ್ನ ಹೆಸರು ಕೆ ಎಂ ನಾರಾಯಣ್ ಅಂತ. ದಿವಂಗತ ಹರಿಕಥಾ ವಿದ್ವಾನ್ ಮರಿಯಪ್ಪನವರ ಮಗ ನಾವು. ನಮ್ಮ ತಾತವರು ಕೂಡ ಈ ಒಂದು ದೇವಸ್ಥಾನದಲ್ಲಿ ಹರಿಯಪ್ಪನವರು ಅಂತ ಸೇವಾ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಅದನ್ನು ಮುಂದುವರೆದ ಭಾಗವಾಗಿ ನಾವು ಈ ಸಂಘ ಸ್ವಾಮಿಯ ಕೃಪೆಯಿಂದ ನಾವು ಈ ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಬಂದಿದ್ದೀವಿ. ಈ ಸೇವೆ ಮಾಡೋ ಸಮಯದಲ್ಲಿ ಬಹಳ ಸತ್ಯವಾದ ಗಣಪತಿ ಇದು. ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಖಂಡಿತ ನೆರವೇರುತ್ತೆ. ಆಮೇಲೆ ನಾವಿಲ್ಲಿ ಸೇವೆ ಮಾಡಿದವ್ರಿಗ ಎಲ್ಲರಿಗೂ ಕೂಡ ಸರ್ಕಾರಿ ಕೆಲಸ, ಖಾಸಗಿ ಕೆಲಸಗಳು ಎಲ್ಲರಿಗೂ ಸಿಕ್ಕಿದೆ ಇಲ್ಲಿ. ನಾವು ಇವತ್ತೇನಾದ್ರೂ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀವಿ, ಒಂದು ಸ್ಥಾನದಲ್ಲಿ ಇದ್ದೀವಿ ಅಂತಂದ್ರೆ ಈ ಒಂದು ದೇವರ ಕೃಪೆಯಿಂದ ಮಾತ್ರ ಸಾಧ್ಯ. ಮತ್ತೆ ಹಲವಾರು ಪವಾಡಗಳು ನಡೆದಿದ್ದಾವೆ. ಹಿಂದೆ ಒಂದು ಕಾಲದಲ್ಲಿ ನಾವು ನಮ್ಮ ಸ್ನೇಹಿತರಾದ ಕೆ ಎಲ್ ವಿಜಯ್ ಕುಮಾರ್, ಲಕ್ಷ್ಮೀಕಾಂತ್ ಅವರು, ಆನಂದ್ರವರು ಬಹಳ ಸ್ವಲ್ಪ ಸ್ಥಿತಿ ಅವಾಗ ಸರಿ ಇರ್ಲಿಲ್ಲ, ದೇವಸ್ಥಾನ ಸ್ಥಿತಿ. ಆ ಒಂದು ಸಮಯದಲ್ಲಿ ಬಣ್ಣನೂ ಮಾಡ್ಸಕ್ ಆಗಿರ್ಲಿಲ್ಲ. ನಾವು ಸಾಯಂಕಾಲ ಬಂದ್ವಿ, ಬೆಳಗ್ಗೆ ಹಬ್ಬ, ಪೇಂಟ್ ಮಾಡಿಸ್ಬೇಕು ಅಂತ ಹೇಳ್ತೀವಿ, ಯಾರ ಹತ್ರ ದುಡ್ಡಿಲ್ಲ. ನಾನು ಯಾಕೆ ಈ ತರ ಈ ವರ್ಷ ಅಂದಕ್ಕೆ ವಿಜಯ್ ಕುಮಾರ್ ಯಾರು ಇಲ್ಲ ಸ್ವಾಮಿ ಅಂದ್ರು. ತಗೊಳ್ಳಿ ನಮ್ಮ ಹತ್ರ ಐನೂರು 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 ಅಂತೆಲ್ಲ ಹಾಕೊಂಡು ಒಂದ್ ಆರೇಳು ಸಾವಿರ ರೂಪಾಯಿ ಕಲೆಕ್ಟ್ ಆಯ್ತು ಅವತ್ತೇನೆ. ರಾತ್ರಿ ಎಲ್ಲ ಪೇಂಟ್ ಮಾಡಿಸಿದ್ವಿ, ರಾತ್ರಿ ಇಲ್ಲೇ ಮಲ್ಕೊಂಡಿದ್ವಿ. ಅದು ದುರಾದೃಷ್ಟ ಅದು ನನ್ಗೆ ಆಕ್ಸಿಡೆಂಟ್ ಆಯ್ತು ವೈ ಕೆ ರಾಮಯ್ಯನವ್ರ ಮನೆ ಪಕ್ಕ. ಆದಾಗ ಸುಮಾರು ಮೂವತ್ತಡಿ ದೂರದಲ್ಲಿ ನಾನು ಬಿದ್ದಿದ್ದೆ. ನನ್ಗೆ ಎರಡು ಕೈ ಮಾತ್ರ ಮುರಿದಿತ್ತು. ಸ್ವಾಮಿ ರಾತ್ರಿ ನೀ ಸೇವೆ ಮಾಡಿದ್ದಕ್ಕೆ ಈ ತರ ಆಯ್ತಲ್ಲಪ್ಪ ಅಂದ್ರೆ ಒಂದ್ ಸ್ವಲ್ಪನೂ ನೋವಿಲ್ದಲೆ ಒಂದ್ ಎರಡು ತಿಂಗಳಲ್ಲೇ ಮತ್ತೆ ಕೈಯೆಲ್ಲ ಸರ್ ಮಾಡ್ಕೊಂಡು ಅಲ್ಲಿಂದ ಆಚೆ ನನ್ನ ಅದೃಷ್ಟನೇ ಬದಲಾಯ್ತು.
ನಾನು ಒಬ್ಬ ಸರ್ಕಾರಿ ಸೇವೆನಲ್ಲಿ ನಿವೃತ್ತ ಸಹಾಯಕ ನಿರ್ದೇಶಕನಾಗಿ ರಿಟೈರ್ಡ್ ಆದೆ. ಈ ಒಂದು ಪವಾಡಗಳು ಇನ್ನೂ ಹಲವಾರು. ಆಮೇಲೆ ಇಲ್ಲಿ ಬೆಳಗ್ಗೆ ಎದ್ದು ಇಲ್ಲಿ ಕೈ ಮುಗಿದು ಹೋದ ತಕ್ಷಣನೇ ಅವತ್ತಿನ ಕೆಲಸಗಳು ನೀವೇನ್ ಅನ್ಕೊಂಡಿದ್ರು ಅನ್ಕೊಂಡಿರ್ತೀರಿ ಅವೆಲ್ಲ ನಿರ್ವಿಘ್ನವಾಗಿ ಆಗ್ಲಿ. ಭಕ್ತಿಯಿಂದ ನೀವೇನಾದ್ರು ಐದು ನಿಮಿಷ ನಿಮ್ ಕೈ ಮುಗ್ದು ನಿಂತ್ಕೊಂಡ್ರೆ ಒಳಗಡೆ ಯಾರೋ ಒಂದು ಸ್ವಾಮಿ ಚಿಕ್ಕ ಒಂದು ಒಂದು ವಸ್ತ್ರ ಉಟ್ಕೊಂಡು ಓಡಾಡ್ದಂಗೆ ಭಾಸವಾಗ್ತದೆ ಈ ದೇವಸ್ಥಾನದಲ್ಲಿ. ಇದು ಇಲ್ಲಿ ಮಾತ್ರ ಅದು ನಮ್ಮ ನಮ್ಮ ಅನುಭವಕ್ಕೆ ಬಂದಿದೆ ಅದು. ಈ ಒಂದು ಪವಾಡಗಳೆಲ್ಲ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ಮಿತ್ರರು ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಬಹಳ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಈ ದೇವಸ್ಥಾನದ ಹೆಸರು ಹೇಳ್ಕೊಂಡು ನಾವ್ ಯಾವುದೇ ದಾನಿಗಳ ಮನೆ ಹತ್ರ ಹೋದ್ರು ಸಾಕು, ಅವ್ರ ಅಂಗಡಿಗಳ ಹತ್ರ ಹೋದ್ರೆ ಸಾಕು, ಇಲ್ಲ ಅಂತ ಯಾರು ಹೇಳೋದಿಲ್ಲ. ಓ ಕುಣಿಗಲ್ ಚಾವಡಿ ಗಣಪತಿನ ತಗೊಳಪ್ಪ, ನನ್ನ ಸೇವೆ ಇಷ್ಟಿದೆ ಅಂತ ಕೊಡ್ತಾ ಇದ್ದಾರೆ. ಅಷ್ಟು ಸತ್ಯವಾದ ದೇವರು ಇದು. ನಂತರ ಸಾವಿರದ ಒಂಬೈನೂರ ಐವತ್ತಾರಿಂದ ಎಸ್ ಸಿ ರಂಗಪ್ಪನವರು, ಡಾಕ್ಟರ್ ಲಕ್ಷ್ಮೀ ನರಸಿಂಹಯ್ಯ, ಬೀಜು ಮೇಷ್ಟ್ರು, ಏಜೆಂಟ್ ರಂಗಪ್ಪ ಹಾಡುಗಾರಿಕೆ, ಪಿಟೀಲ್ ಹುಚ್ಚಣ್ಣ ರಂಗಪ್ಪ, ಯಲ್ಲಮ್ಮ ದೇವ ದೇವಸ್ಥಾನದ ಶ್ಯಾಮಲಾ, ಶಾನುಭೋಗ್ ಶ್ರೀಕಂಠಯ್ಯನವರು, ನಾರಾಯಣ ಶಾಸ್ತ್ರಿಗಳು, ವೀರಭದ್ರಾಚಾರ್ಯ, ಕೆ ಆರ್ ಚಿನ್ನಸ್ವಾಮಿ, ಶ್ರೀಕಂಠಾಚಾರ್ಯ ಮರಿಯಪ್ಪ, ರಾಧಾಕೃಷ್ಣ ಕೃಷ್ಣ ಶೆಟ್ಟರು, ಲಕ್ಷ್ಮೀನಾರಾಯಣ, ವಸಂತ್ ಕುಮಾರ್, ಗಜಾನನ ಒಡೆಯರ್, ಡಾಕ್ಟರ್ ಆನಂದ್ ಅವರು, ಕೆ ಎಲ್ ವಿಜಯಕುಮಾರ್ ಅವರು, ವೇಣುಗೋಪಾಲ್, ಕೆ ಸಿ ಲಕ್ಷ್ಮಿ ಮತ್ತು ಮಾಸ್ಟರ್ ಮರಿಯಪ್ಪ, ಅನಂತರಾಮ ಶೆಟ್ಟರು, ಕುಣಿಗಲ್ ವಸಂತ್ ಕುಮಾರ್, ಮತ್ತೆ ಇಲ್ಲಿ ಹೆಸರು ದೇಶದ ಹೆಸರಾಂತ ಹರಿಕಥಾ ವಿದ್ವಾನ್ಗಳಾದಂಥ ಮಾಲೂರು ಸಣ್ಣಪ್ಪನವರು, ಮೈಸೂರು ವೀಣಾವಾಣಿಯವರು, ಮುನಿರತ್ನಂರವರು, ಹೇರೂರು ಗಾಯತ್ರಿ ಅವರು, ಗುರುರಾಜ್ ನಾಯ್ಡು ಅವರು, ಆ ಅಂದೆ ವೆಂಕಟರಾಮಯ್ಯನವರು, ಹೇರೂರು ಗಾಯತ್ರಿ ಅವರು, ಇವರೆಲ್ಲರೂ ಕೂಡ ಇಲ್ಲಿ ನಿರಂತರವಾಗಿ ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಭಜನೆ ಮಾಡಿದ್ದಾರೆ, ಹರ್ಕತೆಗಳು ಮಾಡಿದ್ದಾರೆ. ನಾವು ಬುದ್ಧಿ ಕಂಡಾಗೆ ಗುರುರಾಜ್ ನಾಯ್ಡು ಅವರು ಇಲ್ಲಿ ಒಂದು ವಾರ ಇಲ್ಲೇ ಮುಖ ಮುಡ್ತಾ ಇದ್ರು. ಇಲ್ಲೇ ಒಂದು ವಾರ ಕಂಟಿನ್ಯೂಸ್ ಆಗಿ ಅವ್ರದ್ದು ಹರ್ಕತೆಗಳು ಇರ್ತಾ ಇತ್ತು. ನಾವೇನಾದ್ರು ಇವತ್ತವರೆಗೂ ಏನಾದ್ರು ನಮ್ಮ ಬಾಯಲ್ಲಿ ಭಗವಂತ ನಾಮಸ್ಮರಣೆಗೆ ಏನಾದ್ರು ಒಂದೆರಡು ಪದಗಳು ಬರ್ತದೆ ಅಂದ್ರೆ ಅದಕ್ಕೆಲ್ಲ ಕಾರಣ ಚಾವಡಿ ಗಣಪತಿ ಕೊಟ್ಟಂತ ನಮ್ಗೆ ಸಂಸ್ಕಾರ. ಇದು ಒಂದು ನಾಲ್ಕು ಏರಿಕೆ ಮಧ್ಯೆ ಇರೋದ್ರಿಂದ ನಾವೆಲ್ಲ ಸಣ್ಣ ಮಕ್ಕಳಿಂದ ನಮ್ಮ ಕೇಂದ್ರ ಸ್ಥಾನ ಅಂದ್ರೆ ಚಾವಡಿ ಗಣಪತಿ ಅಡ್ಡೆ ನಮ್ದು. ಇಲ್ಲಿ ಸೇವೆ ಮಾಡಿದ ನಮ್ಗೆಲ್ಲ ದೇವ್ರು ಇದುವತ್ತವರೆಗೂ ಒಳ್ಳೆ ಮಾಡಿದ್ದಾನೆ. ಮುಂದೆ ನಮ್ಮ ಯುವ ಮಿತ್ರರು ಕೂಡ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಹಾರೈಸ್ಕೊಂಡು ನನ್ನ ಎರಡು ಈ ತೊದಲು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಶ್ರೀ ಸರ್ವಸಿದ್ಧಿ ಪ್ರದಾಯಕ ಶ್ರೀ ವಿಘ್ನೇಶ್ವರ ಸ್ವಾಮಿ ಭಜನಾ ಮಂದಿರ, ಮುನ್ಸಿಪಲ್ ಚಾವಡಿ, ದೊಡ್ಡಪೇಟೆ, ಕುಣಿಗಲ್. ನಾನು ಮುನಿಲಕ್ಷ್ಮೀ ನರಸಿಂಹಯ್ಯ. ನಮ್ಮ ತಾತನವರು ಪಂಡಿತ್ ಕೆ ಎನ್ ಲಕ್ಷ್ಮೀ ನರಸಿಂಹಯ್ಯನವರು. ಇದುವರೆಗೂ ನಾನು ಚಿಕ್ಕ ವಯಸ್ಸಿನಲ್ಲಿ ಏಳು ವರ್ಷದಿಂದ ಏಳು ವರ್ಷ ವಯಸ್ಸಿನಲ್ಲಿದ್ದಾಗ ಈ ಸೇವೆ ಮಾಡ್ಕೊಂಬಂದಿರುತ್ತೇನೆ.
ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಶ್ರೀ ಸ್ವಾಮಿಯ ಅವರ ದೇವಾಲಯದಲ್ಲಿ ಮುಂಭಾಗದಲ್ಲಿ ಅನ್ನ ಸಂತರ್ಪಣೆ ಕಾರ್ಯ ಪ್ರಾರಂಭವಾಗಿ ಈ ತಹಲ್ವರೆಗೂ ಸಾರ್ವಜನಿಕ ಭಕ್ತಾದಿಗಳು ನೆರವಿನಿಂದ ಈ ತಹಲ್ವರೆಗೂ ನಡೆಯುತ್ತಾ ಬಂದಿದೆ. ಇದಕ್ಕೆ ದೇವಸ್ಥಾನದ ಪದಾಧಿಕಾರಿಗಳು, ಯುವ ಮಿತ್ರರು, ಭಕ್ತಾದಿಗಳು ನಡೆಸಿಕೊಂಡು ಬಂದಿದ್ದಾರೆ. ಸಾರ್ವಜನಿಕ ಭಕ್ತಾದಿಗಳು ಮಾತೆಯರು ಮತ್ತು ಪ್ರಸಾದ ಸ್ವೀಕರಿಸುತ್ತಾರೆ. ಹಾಗೂ ದೊಡ್ಡಪೇಟೆಯ ಇಕ್ಕಳಗಳಲ್ಲಿ ಸಾಲಾಗಿ ಅಡಿಕೆ ಪಟ್ಟೆ, ಬಾಳೆ ಎಲೆ ನೆಲದ ಮೇಲೆ ಪ್ರಸಾದ ಸೇವಿಸುತ್ತಾ ಬಂದು ಈಗ Shri Ashwini Kumar, Sampath Kumar, K L Vijayakumar, Hanumantha, Raje Aras, K M Narayan Kumar, ಇನ್ನೂ ಹೆಸರು ಇನ್ನೂ ಮತ್ತು ಕೆ ಎನ್ ಲಕ್ಷ್ಮಿ ಲಕ್ಷ್ಮೀಕಾಂತ್ ರವರು, ಇನ್ನೂ ಹೆಸರು ಹೇಳಲು ಸಾಧ್ಯವಿಲ್ಲದ ಯುವಕ ತಂಡಗಳು ಮತ್ತು ಕೆ ಶ್ರೀನಿವಾಸ್ ರವರು, ಕೊಲ್ಲಾಪುರದಮ್ಮ ದೇವಸ್ಥಾನ ಮಂಡಳಿ ಭಕ್ತರು, ಸಾರ್ವಜನಿಕ ಭಕ್ತಾದಿಗಳಿಂದ ಧನ ಸಹಾಯ, ಊಟ ಸಾಮಗ್ರಿಗಳು, ವರ್ತಕರುಗಳು ಎಲ್ಲರಿಂದ ಸಹಾಯ, ಶಾಮಿಯಾನ ಸಹಾಯ, ಸತೀಶ್ ಶ್ರೀ ಸತೀಶ್ ರವರು ಕೂಡ ಪುರಸಭಾ ಸದಸ್ಯರು, ಎಲ್ಲ ವರ್ಗದ ಭಕ್ತಾದಿಗಳಿಂದ ದೊರೆಯುತ್ತಾ ಇದೆ. ಸೇವೆಯನ್ನು ಮಾಡಿಕೊಂಡು ಬರ್ ಬಂದಿರುತ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರ ತಹಲ್ವರೆಗೂ ಶ್ರೀ ಸ್ವಾಮಿಯವರಿಗೆ ಮುತ್ತಿನ ಪಾಲಕ್ಕಿ ಆನೇಕಲ್ ಸುಬ್ಬಯ್ಯನವರಿಂದ, ಪೆಟ್ರೋಲ್ ಬಂಕ್ ಮರಿಯಪ್ಪನವರ ಸಂಬಂಧಿಕರಿಂದ ದರ್ಬಾರ್ ಹೂವಿನ ಅಲಂಕಾರ, ಕರಡಿ ಮೇಳ, ಕೀಲು ಕುದುರೆ ನೃತ್ಯ, ವಿದ್ಯುತ್ ದೀಪಾಲಂಕಾರ, ಚಿಟ್ಟಿ ಮೇಳ, ಆಂಧ್ರ ತಮಿಳು ನಾಡಿನ ವಿದ್ವಾಂಸರಿಂದ ನಾದಸ್ವರ ವಾದನ, ಶ್ರೀ ಚಿಕ್ಕ ಹನುಮಯ್ಯ ಚೌಡಪ್ಪನವರಿಂದ ಇವರು ಎರಡು ಕಡೆ ರಾಜ ಸತ್ಯವ್ರತ ಶನಿ ಮಹಾತ್ಮ ಪೌರಾಣಿಕ ನಾಟಕಗಳಲ್ಲಿ ಚನ್ನಬಸವೇಶ್ವರ ಟಾಕೀಸ್, ಶಿವ ಶಿವಾಜಿ ಟಾಕೀಸ್ನಲ್ಲಿ ಬೆಳಗಿನವರೆಗೂ ಚಲನಚಿತ್ರ ಪ್ರದರ್ಶನ, ಆರೋಗ್ಯ ಇಲಾಖೆ, ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ, ಬೀಡಿ ಕಂಪನಿ, ಇತರೆ ಕಂಪನಿಗಳಿಂದ ಚಲನಚಿತ್ರ ಪ್ರದರ್ಶನ, ಊರಿನ ಪ್ರಮುಖರ ಬೀದಿಗಳಲ್ಲಿ ಸ್ವಾಮಿ ಉತ್ಸವ, ಮದ್ದಿನ ಮರ, ಸಂತೆ ಮೈದಾನದಲ್ಲಿ, ಕೆರೆಯ ಅಂಗಳದಲ್ಲಿ ಪ್ರದರ್ಶನ, ತೆಪ್ಪೋತ್ಸವ, ಸುಮಾರು ಮೂವತ್ತು ವರ್ಷ ಟ್ರ್ಯಾಕ್ಟರ್ ಸೇವೆ ದಿವಂಗತ ಲಿಂಗಪ್ಪನವರು ಮತ್ತು ಶ್ರೀ ಕೆ ಎಲ್ ಶಿವ ಶಿವಕುಮಾರ್ ಅವರು ಟ್ರ್ಯಾಕ್ಟರ್ ಸೇವೆ, ನಂತರ ಕಾಂಟ್ರಾಕ್ಟ್ ರಾಮುರವರು, ನಂತರ ಬೆಳ್ಳಿ ರಥ ಸೇವೆ, ಫೋಟೋ ವಿಡಿಯೋ ಕವರೇಜ್ ಸುಮಾರು ಇಪ್ಪತ್ತೈದು ವರ್ಷಗಳ ಈಚೆಗೆ ಚಲನಚಿತ್ರಕ್ಕೆ ಪಕ್ಕವಾದ್ಯ ತಮಟೆ ನರಸಪ್ಪನವರಿಂದ ವಾದನ. ಮತ್ತು ಈಗಿನ ಯುವಕರಾದಂಥ ಅಶ್ವಿನಿ ಕುಮಾರ್, ಚಿದಾನಂದ, ಸಂಪತ್ ಕುಮಾರ್, ಸಚಿನ್, ಸುಬ್ರಹ್ಮಣ್ಯ, ಗಣೇಶ್, ವಿಜಯಕುಮಾರ್, ಇನ್ನೂ ಯುವಕರುಗಳೆಲ್ಲ ಮ- ಮ- ನಿಂತು ಈಗ ಎಪ್ಪತ್ತೊಂದನೇ ವರ್ಷದ ಆ, ವಿಸರ್ಜನಾ ಮಹೋತ್ಸವವನ್ನು ಭಾರಿ ಅಗ್ ಆ, ವೈಭವಯುತವಾಗಿ ಮತ್ತು ತುಂಬ ಆನೆ ಅಂಬಾರಿ ಸಮೇತ ಸ್ವಾಮಿಯವರನ್ನ ಕೊತ್ತಗೆರೆ ಕೆರೆಯಲ್ಲಿ ತೆಪ್ಪೋತ್ಸವ ಮತ್ತು ಮದ್ದಿನ ಮರಗಳಿಂದ ವಿಸರ್ಜಿಸಲಾಗುತ್ತದೆ.
ಯುವಕರುಗಳೆಲ್ಲ
ಅದಕ್ಕೆ ಸಾರ್ವಜನಿಕರು ತಮ್ಮ ಸಹಾಯ ಮತ್ತು ಆ, ತುಂಬ ಧನ ಮ- ಧನ ಧಾನ್ಯ ಸಹಾಯ ಮತ್ತು ಅನ್ನ ಸಂತರ್ಪಣೆಗೋಸ್ಕರ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಈ ಒಂದು ದೇವಸ್ಥಾನದಲ್ಲಿ ಹಿಂದೆ ವೀರಣ್ಣನವರು ಅಂತ ಅರ್ಚಕ ವೃತ್ತಿಯನ್ನ ಮಾಡ್ತಾ ಬಂದ್ರು. ತದನಂತರ ಇದು ಮುಂದುವರೆದಾಗ ಭಾಗವಾಗಿ ಶ್ರೀಯುತ ಈರಣ್ಣನವರು ಸುಮಾರು ವರ್ಷಗಳ ಕಾಲ ಇಲ್ಲಿ ಆ, ಅರ್ಚಕ ವೃತ್ತಿಯನ್ನ ಮಾಡಿಕೊಂಡು ಹೋಗಿದ್ದಾರೆ. ನಂತರ ಅವ್ರ ಮಗ ಅಡ್ವೀಶ್ ಅವರು ಕೂಡ ಇಲ್ಲಿ ವೃತ್ತಿಯನ್ನ ಮಾಡ್ಕೊಂಡು ಹೋಗಿದ್ದಾರೆ. ತದನಂತರ ಎಪ್ಪತ್ತೊಂದರಿಂದ ಮಾಗಡಿ ಸಾಧು ಪೈಲ್ವಾನ್ ನಂಜುಂಡ ಶಾಸ್ತ್ರಿ ಅವರು ಇಲ್ಲಿ ನಿರಂತರವಾಗಿ ಅವ್ರ ಸೇವೆ ನಡೀತಾ ಬಂತು. ಮಧ್ಯ ವೆಂ- ನಂತರ ಮಧ್ಯ ವೆಂಕಟರಾಮಯ್ಯನವರು ಅವರು ಒಂದ ಒಂದ್ ಇಪ್ಪತ್ತು ವರ್ಷ ಇಲ್ಲಿ ಸ್ವಾಮಿ ಸೇವೆ ಮಾಡ್ತಾ ಬಂದ್ರು. ತದನಂತರ ಮಾಗಡಿ ಸಾಧು ಪೈಲ್ವಾನ್ ನಂಜುಂಡ ಶಾಸ್ತ್ರಿ ಅವರ ಮಗರಾದ ಶ್ರೀಯುತ ಸುಬ್ಬಣ್ಣವರವರು ಇಂದು ಕೂಡ ನೋಡಿ, ಅವರು ಸುಬ್ಬಣ್ಣವರು ನಮ್ಮ ಹಿಂದಗಡೆ ಕೂತಿದ್ದಾರೆ. ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಅವ್ರದ ಅವ್ರ ಇಡೀ ಸಂಸಾರ ಪೂರ್ತಿ ಅವ್ರ ಕುಟುಂಬನೇ ಈ ಒಂದು ದೇವಸ್ಥಾನಕ್ಕೆ ಸೇವೆ ಮಾಡ್ತಾ ಬಂದಿದೆ. ಅಲ್ಲಿ ತಾರತಮ್ಯ, ಲಿಂಗ ತಾರತಮ್ಯ ಇಲ್ಲದೆ ತಂದೆ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಈ ಒಂದು ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ವಿ.
ಈ ಗಣಪತಿ ದೇವಸ್ಥಾನದಲ್ಲಿ ಮೂಲ ವಿಗ್ರಹವಲ್ಲದೆ ಪ್ರತಿ ಮೂಲ ಬೇರೆ ಶಿಲಾ ವಿಗ್ರಹವನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಮ್ಮ ಪೂಜ್ಯ ತಂದೆಯವರಾದ ಶ್ರೀಯುತ ಮಾಗಡಿ ಸಾರ್ ನಂಜುಂಡ ಶಾಸ್ತ್ರಿಗಳು ನೆರವೇರಿಸಿದರು. ಅದರ ಆನಂತರ ಅವರು ಮೂರು ನಾಲ್ಕು ವರ್ಷಗಳ ಕಾಲ ಪೂಜೆ ಮಾಡಿ ನಂತರ ಅವರ ಅವರ ನಂತರ ವೆಂಕಟರಾಮಯ್ಯನವರು, ಮೇಷ್ಟ್ರು ವೆಂಕಟರಾಮಯ್ಯನವರು ಪೂಜೆ ಮಾಡ್ತಾಯಿದ್ರು. ಅವರು ತಮ್ಮ ನಿಧನರಾದ ನಂತರ ನಾನು ನಂಜುಶಾಸ್ತ್ರಿಗಳ ಮಗನಾದ ನಾನು ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಾ ಪ್ರತಿ ವರ್ಷ ಗಣೇಶನ ಹಬ್ಬದ ದಿವಸ ಬೆಳಗ್ಗೆ ಆರೂವರೆ ಗಂಟೆಗೆ ಐದೂವರೆ ಗಂಟೆಗೆ ಪ್ರತಿಷ್ಠೆ ಮಾ ವಿಗ್ರಹವನ್ನು ಪ್ರತಿಷ್ಠೆ ಮಾಡಿ ಸುಮಾರು ತೊಂಬತ್ತುಗಳ ದಿನಗಳ ಕಾಲ ಪ್ರತಿನಿತ್ಯ ಅಭಿಷೇಕ, ಪೂಜೆ ಪುನಸ್ಕಾರಗಳನ್ನು ಮಾಡಿ ತೊಂಬತ್ತನೇ ದಿವಸ ವಿಸರ್ಜನೆ ದೊಡ್ಡ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ವಿ.
ನನ್ನ ಹೆಸರು ಕೆ ಟಿ ಶ್ರೀನಿವಾಸ್ ಅಂತ. ನಾನು ಈ ದೇ ಈ ದೇವಸ್ಥಾನದ ಸೇವಾಕರ್ತನಾಗಿ ಮಾತಾಡ್ತಾ ಇದ್ದೀನಿ. ನನಗೆ ಸಾಕಷ್ಟು ದೇವ್ರ ಮೇಲೆ ಭಕ್ತಿ ಇದೆ. ಯಾಕೆ ಅಂದರೆ ಈ ನಮ್ಮ ಕುಣಿಗಲ್ ದೌ ದೊಡ್ಡಪೇಟೆ ಚೌಡಿ ಗಣಪತಿ ಎಷ್ಟು ಸತ್ಯವೋ, ಬಾಂಬೆಯಲ್ಲಿ ಹೆಂಗೆ ಗಣಪತಿ ಇದೆಯೋ ಅದೇ ರೀತಿ ಇಲ್ಲಿ ಇದೆ. ಅಲ್ಲಿ ಎಷ್ಟು ಪವ ಪವಾಡ ಪುರುಷ ಆಗಿದೆಯೋ ಇಲ್ಲೂ ಅದಕ್ಕಿಂತ ಹೆಚ್ಚು ಪವಾಡ ಇದೆ. ಬೇಡಿತ್ತು ವರನ ಖಂಡಿತ ಕೊಡ್ತಾನೆ. ಸಾಕಷ್ಟು ಸಂತಾನ ಬಗ್ಗೆ ಕೊಟ್ಟಿದ್ದಾನೆ, ನಮ್ಮ ಗಣಪತಿ ಹೆಸರೇ ಇಟ್ಟಿದ್ದಾರೆ ಕೆಲವರು. ಆ ಆಮೇಲೆ ಬೆಳಗ್ಗೆ ಹೊತ್ತು ಯಾರು ಬೇಡ್ಕೊಂಡು ಹೋಗ್ತಾರೆ ಅವ್ರ ಕೆಲಸ ಯಾವುದೇ ಅಡೆತಡೆ ಇಲ್ದಂಗೆ ಆಯ್ತೈತೆ. ಆ ಆದ್ರಿಂದ ಈ ದೇ ಕಳೆದ ಬಾರಿಯಿಂದ ಈ ವರ್ಷ ವರ್ಷನೂ ಅದ್ದೂರಿಯಾಗಿ ಸೇವೆ ನಡ್ಕೊಂಡು ಹೋಯ್ತೈತೆ. ಅದು ಸ್ವಯಂ ದಾನಿಗಳಿಂದನೇ ಆಯ್ತೈತೆ. ಇಲ್ಲಿ ಯಾರು ಮುಂದು ಯಾರು ಹಿಂದು ಅಂತ ಇಲ್ಲ. ಹೆಚ್ಚು ಯುವಕರೇ ಓಡಾಡ್ತಾ ಇರೋದು. ಯಾರು ಅದರಿಂದ ಹೆಚ್ಚು ಇದ್ರ ಬಗ್ಗೆ ಆ ವೈಮನಸ್ಸಿಲ್ದಂಗೆ ಸುಸ್ ಸುಸೂತ್ರವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ. ಇಷ್ಟು ಎರಡು ಮಾತಾಡೋಕ್ಕೆ ನಾವು ಮಾತಾಡೋಕ್ಕೆ ಅನುಕೂಲ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮ ನನ್ನ ಹೆಸರು ಕೆ ಎಸ್ ಲಕ್ಷ್ಮೀಕಾಂತ. ಇಲ್ಲಿ ನಮ್ಮ ಚಿಕ್ಕಪ್ಪರಾದಂಥ K R Kempaiah K R Kempaiah ಮತ್ತು ನಮ್ಮ ಇನ್ನೂ ಚಿಕ್ಕಪ್ಪರಾದಂಥ ರಾಮಣ್ಣ ರಾಮಕೃಷ್ಣಪ್ಪ ಹಾಗೂ ಅವರ ಮಗನಾದಂಥ ಉಮೇಶ, ಇವರೆಲ್ಲ ಇಲ್ಲ ಹೋಗಿದ್ದ ಕಾರಣ ಇವಾಗ ನಾನು ಇಲ್ಲಿ ಒಬ್ಬ ಸಂಘದ ಪದಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಗೌರಿ ಗಣೇಶ ಹಬ್ಬದ ಪ್ರ ದಿವಸ ಪ್ರತಿಷ್ಠಾಪನೆಯಾದಂಥ ಗಣಪತಿ ಇನ್ನು ಮೂರು ತಿಂಗಳು ತೊಂಬತ್ತು ದಿವಸ ಇಲ್ಲ ನೂರ ಒಂದು ದಿವಸ ಪ್ರತಿದಿನ ಪೂಜೆ, ಭಜನೆ, ಪ್ರಸಾದ ವಿನಿಯೋಗ ಎಲ್ಲ ನಡೀತದೆ. ಮುಂದೆ ಇದು ಎಪ್ಪತ್ತು ವರ್ಷದಿಂದನೂ ನಡ್ಕೊಂಡು ಬಂದಿದೆ. ಮುಂದೆ ಇನ್ನೂ ಇದೇ ರೀತಿ ನಡ್ಕೊಂಡು ಹೋಗ್ತದೆ. ಆದರೆ ಇಲ್ಲಿ ಒಂದು ವಿಷಯ ಏನು ಹೇಳಬೇಕು ಅಂದರೆ, ನಮ್ಮಲ್ಲಿ ಯುವ ಯುವಕರು ಬಹಳ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮನ ಒಂದು ಒಳ್ಳೆ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಗಲು ರಾತ್ರಿ ಇದು ಮಾಡ್ಕೊಂಡು ಅವರು ಭಾಳ ಇದು ಮಾಡ್ತಾವ್ರೆ. ದೇವರು ಅವ್ರಿಗೆ ಒಳ್ಳೆಯ ಇದನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊಂಡು ಈ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಪತ್ ಕುಮಾರ್. ನಮ್ಮ ತಂದೆ ಎಸ್ ಕೃಷ್ಣ ಅಂತ ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ರು. ಈ ದೇವಸ್ಥಾನಕ್ಕೆ ಚಿನ್ನಸ್ವಾಮಪ್ಪ ಖಜಾಂಚಿ, ಕ್ಯಾಶಿಯರ್, ಸೆಕ್ರೆಟರಿ ಆಗಿದ್ರು. ನಮ್ಮ ಅಪ್ಪ ಖಜಾಂಚಿ ಆಗಿದ್ರು. ಅವತ್ತಿಂದ ನಡ್ಸ್ಕೊಂಡ್ಬಂದು ಇಪ್ಪತ್ತು ವರ್ಷ ನಡ್ಸ್ಕೊಂಡ್ಬಂದ್ರು. ಈಗ ನಾವು ಬೇರೆಯವರೆಲ್ಲ ಚಾನ್ಸ್ ಕೊಟ್ಟಿದ್ವಿ. ಒಳ್ಳೆ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡೋಗಿ ಏನೋ ಒಂದು ಕಾರ್ಯ ಆಗ್ಬೇಕು ಅಂತಂದ್ರೆ ಅದು ಸಕ್ಸಸ್ ಆಗುತ್ತೆ. ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಸಂಕಷ್ಟ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಅರವತ್ತೈದು ಜನ ಮೆಂಬರ್ಸ್ಗಳಾಗಿ ವಾಲಂಟಿಯರ್ ಆಗಿ ಮೆಂಬರ್ಸ್ ಆಗಿದ್ದಾರೆ. ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನ ಒಳ್ಳೇದಾಗುತ್ತೆ, ನಂಬ್ಕೊಂಡವ್ರಿಗೆ ಒಳ್ಳೇದಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಾವಡಿ ಗಣಪತಿ ಯಾವ ರೀತಿ ಒಂದು ಉದ್ಭವ ಆಯ್ತು, ಚಾವಡಿ ಗಣಪತಿಯ ಒಂದು ಹಿನ್ನೆಲೆನ ಈ ಚಾವಡಿ ಗಣಪತಿಯ ಭಕ್ತಾದಿಗಳು ಎಷ್ಟು ಚೆನ್ನಾಗಿ ಅವರ ಒಂದು ಅನುಭವನ ಎಷ್ಟು ತುಂಬಾ ಸೊಗಸಾಗಿ ಹಂಚ್ಕೊಂಡ್ರು. ಅದನ್ನ ಕೇಳಕ್ಕೆ ಒಂಥರ ಖುಷಿ ಆಗುತ್ತೆ. ನಿಜವಾಗ್ಲೂ ಇದು ಎಪ್ಪತ್ತ ಒಂದನೇ ವರ್ಷದ ಒಂದು ಆಚರಣೆ ಇಡೀ ಕುಣಿಗಲ್ನೇ ಒಂದು ಸಂಭ್ರಮದ ಒಂದು ಆಚರಣೆಯಾಗಿ ಮಾಡ್ತಾ ಇದೆ. ಯಾಕಂದ್ರೆ ನಾವು ಬೀದಿ ಬೀದಿನಲ್ಲಿ ಆ ರಾತ್ರಿ ಆಗೋದು ನಾವು ಕಾಯ್ತಾ ಇದ್ವಿ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿ, ಅಷ್ಟು ಚೆನ್ನಾಗಿ ಯುವಕರು ನಿಂತ್ಕೊಂಡು ಬಹಳ ಚೆನ್ನಾಗಿ ಅವರ ಒಂದು ಎಲ್ಲ ಪರ್ಸನಲ್ ಕೆಲಸಗಳನ್ನೆಲ್ಲ ಬದುಗೊಟ್ಟು ಈ ಒಂದು ಚಾವಡಿ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮಕ್ಕೆ ಎಲ್ಲ ಸಜ್ಜಾಗ್ತಾ ಇದ್ದಾರೆ. ಆ, ಗಣಪತಿ ಬಪ್ಪ ಮೌರ್ಯ ತುಳಜಾ ವರ್ಷ ಲೌಕರ್ಯ ಅಂತ ಒಂದು ಪದ ಇದೆ. ಆ ಬನ್ನಿ, ಇದೇ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಈ ಒಂದು ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಒಂದು ಮಾತುಕತೆ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಮುಗಿಸ್ತಾ ಇದ್ದೀನಿ. Thank you.